ತುಂಬಾ ವರ್ಷಗಳ ಹಿಂದಿನ ಘಟನೆ. ಒಂದೂರಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜ ಎಲ್ಲರ ಪಾಲಿಗೆ ದೇವರ ಸಮಾನವಾಗಿರ್ತಾನೆ. ಯಾಕಂದ್ರೆ ಕಷ್ಟ ಅಂತ ಬಂದವರಿಗೆ, ನೋವು ಅಂತ ಬಂದವರಿಗೆ ಯಾರಿಗೂ ಕೂಡ ಹಾಗೆ ವಾಪಸ್ ಕಳಿಸದೆ ಅವರ ಜೀವನಕ್ಕೆ ಆಧಾರವಾಗಿ ನಿಂತಿದ್ದ ಆ ರಾಜ ಅಂದ್ರೆ ಇಡೀ ಊರಿಗೆ ಬಲು ಇಷ್ಟ. ರಾಜನಿಗೆ ಒಂದು ಕೆಟ್ಟ ಚಟ ಇತ್ತು. ಆ ಚಟ ಅಂದ್ರೆ ಪ್ರತಿದಿನ ರಾತ್ರಿ ಎಲ್ಲರೂ ಮಲಗಿಕೊಂಡಿರುವಾಗ ಯಾರು ಸುತ್ತಾಡದೇ ಇರುವಂತಹ ಸಮಯದಲ್ಲಿ ಅವನು ಊರು ಸುತ್ತಾ ಇದ್ದ. ಅವನು ಯಾಕೆ ಊರು ಸುತ್ತಾ ಇದ್ದ ಅಂದ್ರೆ, ನಾನಿಲ್ದೇ ಇರುವಾಗ, ಅಂದ್ರೆ ರಾಜ, ಈ ಊರಿನ ರಾಜ ರಾತ್ರಿ ಮಲ್ಕೊಂಡಿರುವಾಗ ಈ ಊರಿನಲ್ಲಿ ಯಾವುದಾದ್ರೂ ಅಹಿತಕರ ಘಟನೆಗಳು ನಡೆಯುತ್ತೋ ಏನೋ ಅಂತ ಅವನಿಗೆ ಡೌಟ್ ಇರತ್ತೆ. ಅದಕ್ಕೋಸ್ಕರನೇ ಅವನು ಪ್ರತಿದಿನ ರಾತ್ರಿ 2ರಿಂದ 3 ಗಂಟೆಗಳ ಕಾಲ ಇಡೀ ಊರನ್ನ ಸುತ್ಕೊಂಡು ಬರ್ತಾ ಇದ್ದ. ಹೀಗೆ ಒಂದು ದಿನ ಸುತ್ಕೊಂಡು ಬರುವಾಗ ಆ ಊರಿನಲ್ಲಿ ಒಂದು ದೊಡ್ಡ ಮರ ಇತ್ತು. ಆ ಮರದ ಕೆಳಗಡೆ ಒಬ್ಬ ಭಿಕ್ಷುಕ ಮಲ್ಕೊಂಡಿದ್ದ. ಆ ಭಿಕ್ಷುಕನ ಪರಿಸ್ಥಿತಿ ಕಂಡು ರಾಜನಿಗೆ ತುಂಬಾನೇ ಆಶ್ಚರ್ಯ ಮತ್ತು ಕನಿಕರ ಬರುತ್ತೆ. ಯಾಕಂದ್ರೆ ಅದು ಚಳಿ, ಕೊರೆಯುವ ಚಳಿ. ಆ ಚಳಿಯಲ್ಲಿ ಒಬ್ಬ ಮನುಷ್ಯ ಏನು ವ್ಯವಸ್ಥೆ ಇಲ್ಲದೆ ಹೊರಗಡೆ ತಿರುಗಾಡೋದು ಅಂದ್ರೆ ಅವನು ಸಾವಿಗೆ ಸಮೀಪದಲ್ಲಿರುವಂತಹ ಭಾಸವಾಗಿತ್ತು. ಅಂತಹ ಕೆಟ್ಟ ಚಳಿಯಲ್ಲಿ ಆ ಭಿಕ್ಷುಕ ಏನು ಬಟ್ಟೆ ಇಲ್ಲದೆ, ಅವನ ಮೇಲೆ ಏನು ಕೂಡ ಹೊದಿಸಲಾಗದೆ ಅವನು ಹಾಗೆ ನಡಗುತ್ತಾ ಮಲ್ಕೊಂಡಿದ್ದ. ಅವನ ಮೈಯೆಲ್ಲ ನಡುಗುತ್ತಿರುವುದನ್ನು ನೋಡಿ ರಾಜ ಅವನ ಬಳಿ ಹೋಗ್ತಾನೆ. ಹೋಗಿ ಆ ಭಿಕ್ಷುಕನನ್ನ ಕೇಳ್ತಾನೆ, ಏನಪ್ಪಾ, ನೀನ್ ಇಲ್ಲೇ ಮಲ್ಕೊಂಡಿದ್ಯಾ? ಇಷ್ಟೊಂದು ಕೊರೆಯುವ ಚಳಿಯಲ್ಲಿ ಯಾರ ಸಹಾಯವೂ ಇಲ್ಲದೆ ನೀನ್ ಹೀಗ್ಯಾಕೆ ಮಲ್ಕೊಂಡಿದೀಯಾ? ಭಿಕ್ಷುಕ ಹೇಳ್ತಾನೆ, ಏನ್ ಮಾಡೋದು ಪ್ರಭು, ನನ್ನ ಪರಿಸ್ಥಿತಿಯೇ ಹೀಗೆ. ನನಗೆ ಹೊತ್ಕೊಳ್ಳಕ್ಕೆ ಒಂದು ಕಂಬಳಿಯೂ ಇಲ್ಲ. ಏನೂ ಇಲ್ಲದೆ ಇರುವಾಗ ಏನು ಮಾಡೋಕ್ಕೆ ತಾನೇ ಸಾಧ್ಯ ಅಂತ ರಾಜನಿಗೆ ಹೇಳ್ತಾನೆ. ಆಗ ರಾಜನಿಗೆ ಭಿಕ್ಷುಕ ಮೇಲೆ ತುಂಬಾನೇ ಕನಿಕರ ಉಂಟಾಗತ್ತೆ. ಅವನು ಭಿಕ್ಷುಕನಿಗೆ ಒಂದ್ ಮಾತನ್ನ ಹೇಳ್ತಾನೆ, ಇಲ್ಲೇ ಇರಿ ನೀವು, ನಮ್ಮ ಸೈನಿಕರ ಹತ್ರ ಹೇಳಿ ನಿಮಗೆ ಒಂದು ಕಂಬಳಿಯನ್ನ ತಂದು ಕೊಡ್ತೀನಿ ಅಂತ ಹೇಳ್ತಾನೆ. ಹಾಗೆ ಹೇಳಿ ರಾಜ ಅಲ್ಲಿಂದ ಹೊರಟು ಹೋಗ್ತಾನೆ. ರಾಜನ ಹೊರಟು ಹೋದ ನಂತರ ಭಿಕ್ಷುಕನ ಮನಸ್ಸಿನಲ್ಲಿ ಏನೋ ಒಂದು ಉತ್ಸಾಹ, ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ರಾಜ ನನಗೆ ಕಂಬಳಿಯನ್ನ ತರ್ತಾರೆ ಅಂತ ಆ ಭಿಕ್ಷುಕ ತುಂಬಾನೇ ಸಂತೋಷ ಪಟ್ಕೋತಾನೆ. ಅವನ ಮನಸ್ಸಿನಲ್ಲಿ ಎಲ್ಲಿಲ್ಲದ ಉತ್ಸಾಹ ಉಂಟಾಗತ್ತೆ. ಆದ್ರೆ ಅಲ್ಲಿ ನಡೆದಿದ್ದೇ ಬೇರೆ. 1 ಗಂಟೆ ಕಳೆದ್ರು, 2 ಗಂಟೆ ಕಳೆದ್ರು ರಾಜ ಕಂಬಳಿಯನ್ನ ಕಳಿಸೋದೇ ಇಲ್ಲ. ರಾಜನು ಕೂಡ ಬೇಕು ಅಂತ ಮಾಡಿರೋದಿಲ್ಲ. ಅವನು ಅರಮನೆಗೆ ಹೋಗುವಷ್ಟರಲ್ಲಿ ಆ ಭಿಕ್ಷುಕನ ವಿಷಯವೇ ಅವರ ತಲೆಯಲ್ಲಿ ಮರೆತು ಹೋಗಿರುತ್ತೆ. ಹೀಗಿರುವಾಗ ಅವರು ಆ ಕಂಬಳಿಯನ್ನ ಭಿಕ್ಷುಕನಿಗೆ ತಲುಪಿಸೋದಲ್ಲಿ ಮರ್ತೇ ಬಿಡ್ತಾರೆ. ಬೆಳಗಾಗತ್ತೆ. ಬೆಳಗಾದ ತಕ್ಷಣ ರಾಜನ ಅರಮನೆಯ ಹತ್ರ ನೂರಾರು ಮಂದಿ ಜನ ಬಂದು ಜಮೆ ಆಗಿರ್ತಾರೆ. ಆ ಜನರನ್ನ ನೋಡಿ ಆತಂಕ ಪಟ್ಕೊಂಡ ರಾಜ ಹೊರಗಡೆ ಬಂದು ಏನಾಯ್ತು ಅಂತ ಕೇಳ್ತಾರೆ. ಇಷ್ಟೊಂದು ಜನ ನೀವು ಯಾಕೆ ಬಂದಿದ್ದೀರಾ, ಏನಾದ್ರೂ ಅಹಿತಕರ ಘಟನೆ ನಡೆಯುತ್ತಾ ಅಂತ ಕೇಳ್ತಾನೆ. ರಾಜನ ಮಾತನ್ನ ಕೇಳಿದ ಆ ಜನ, ನಮ್ಮ ಊರಿನ ಹೊರವಲಯದಲ್ಲಿ ಒಂದು ದೊಡ್ಡ ಮರ ಇದೆ ಅಲ್ವಾ, ಆ ಮರದ ಕೆಳಗಡೆ ಒಬ್ಬ ಭಿಕ್ಷುಕ ಸತ್ತು ಬಿದ್ದಿದ್ದಾನ ಅಂತ ಹೇಳ್ತಾರೆ. ಆ ವಿಷಯವನ್ನ ಕೇಳಿಸಿಕೊಂಡ ರಾಜನಿಗೆ ಆಗ ತಲೆಯಲ್ಲಿ ಬರುತ್ತೆ. ತಕ್ಷಣವೇ ರಾಜನನ್ನ ಕರ್ಕೊಂಡು ಜನ ಆ ಮರದ ಹತ್ರ ಹೋಗಿ ತಲುಪ್ತಾರೆ. ಅಲ್ಲಿ ಹೋಗಿ ನೋಡಿದ್ರೆ ಭಿಕ್ಷುಕ ಸಾವನ್ನಪ್ಪಿರ್ತಾನೆ. ಭಿಕ್ಷುಕನ ಆ ಪರಿಸ್ಥಿತಿಯನ್ನ ನೋಡಿ ರಾಜ ಕಣ್ಣೀರಿಡ್ತಾನೆ. ನಾನೆಂಥ ತಪ್ಪು ಮಾಡಿದೆ, ನನ್ನಿಂದ ಎಂತಹ ದೊಡ್ಡ ತಪ್ಪಾಯಿತು ಅಂತ ಪಶ್ಚಾತ್ತಾಪ ಪಡ್ತಿರುವಾಗ ಆ ಭಿಕ್ಷುಕ ರಾತ್ರಿ ಮರದ ಮೇಲೆ ಒಂದು ಸಂದೇಶವನ್ನ ಬರೆದು ಸತ್ತಿರ್ತಾನೆ. ಆ ಸಂದೇಶವನ್ನ ರಾಜ ಓದೋದಕ್ಕೆ ಶುರು ಮಾಡ್ತಾನೆ. ಮಹಾಪ್ರಭು, ನೀವು ದೊಡ್ಡ ಜನ, ನಾನು ಭಿಕ್ಷುಕ. ಈ ದೊಡ್ಡ ಕೊರೆಯುವ ಚಳಿಯಲ್ಲಿ ನಾನು ಹೇಗೋ ಜೀವನವನ್ನ ಸಾಗಿಸ್ತಾ ಇದ್ದೆ. ಆದರೆ ನೀವು ರಾತ್ರಿ ಬಂದು ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ನಮ್ಮ ಸೈನಿಕರು ನಿನಗೆ ಒಂದು ಕಂಬಳಿಯನ್ನ ತಂದು ಕೊಡ್ತಾರೆ. ಆ ಕಂಬಳಿಯನ್ನ ತಗೊಂಡು ನೀನು ಆರಾಮಾಗಿ ನಿದ್ದೆ ಮಾಡಬಹುದು ಅಂತ ಒಂದು ಆಸೆಯನ್ನ ಹುಟ್ಟಿಸಿ ಹೋದ್ರಲ್ಲ, ಆ ಆಸೆ ಈ ನನ್ನ ಸಾವಿಗೆ ಕಾರಣ ಆಗಬಹುದು ಅಂತ ಬರೆದು ಹೋಗ್ತಾನೆ. ಆ ಬರವಣಿಗೆ ನೋಡಿದ ತಕ್ಷಣ ರಾಜನ ಕಣ್ಣಲ್ಲಿ ಮತ್ತಷ್ಟು ನೀರು ಚಿಮ್ಮುತ್ತೆ. ಡಿಯರ್ ಫ್ರೆಂಡ್ಸ್, ಕಥೆ ಉದ್ದೇಶ ಏನು ಅಂತ ನಿಮಗೆ ತಿಳಿದಿಲ್ಲ ಅಲ್ವಾ? ಈಗ ಹೇಳ್ತೀವಿ ಕೇಳಿ. ಮನುಷ್ಯನಿಗೆ ಆಸೆ ಅನ್ನೋದಿದ್ರೆ ಭಿಕ್ಷುಕನಿಗೆ ಆದ ಪರಿಸ್ಥಿತಿ ಏನ್ ನಮಗೂ ಆಗತ್ತೆ. ಒಂದ್ ವೇಳೆ ಆ ಭಿಕ್ಷುಕನಿಗೆ ರಾಜ ನೋಡದೇ ಇದ್ದಿದ್ರೆ ಭಿಕ್ಷುಕ ಬದುಕುಳಿತಾ ಇದ್ದ. ಅದೇಗಂತೀರಾ? ಅವನು ಕೊರೆಯುವ ಚಳಿಯಲ್ಲಿ, ಅಂದ್ರೆ ಪ್ರತಿದಿನ ಕೊರೆಯುವ ಚಳಿಯಲ್ಲಿ ಹಾಗೆ ಇದ್ಕೊಂಡು ಅವನಿಗೆ ರೂಢಿಯಾಗಿತ್ತು. ಯಾವಾಗ ಕಂಬಳಿ ಬರುತ್ತೆ ಅನ್ನೋ ಆಸೆ ಆ ಮನಸ್ಸಿನಲ್ಲಿ ಯಾವಾಗ ಹುಟ್ಟುತ್ತೋ ಆಗ್ಲೇ ಅವನ ಸಾವು ಸಮೀಪವಾಗಿತ್ತು. ಮನುಷ್ಯ ಯಾವತ್ತೂ ಕೂಡ ನಿಸ್ವಾರ್ಥಿಯಾಗಿರ್ಬೇಕು. ಅವನ ಮನಸ್ಸಿನಲ್ಲಿ ನಾನು ಈ ಕೆಲಸ ಮಾಡ್ತೀನೋ ಇಲ್ವೋ ಅಂತ ತಿಳಿಯೋ ಬದಲು ಈ ಕೆಲಸ ನನ್ನಿಂದ ಆಗತ್ತೆ ಅಂತ ತಿಳ್ಕೋಬೇಕು. ಅದಕ್ಕೆ ಬದಲು ಈಗ ಯಾರೋ ಬಂದು ನನ್ನ ಸಹಾಯ ಮಾಡ್ತಾರೆ, ಯಾರೋ ಬಂದು ನನಗೆ ಊಟ ಕೊಡ್ತಾರೆ, ನನ್ನ ಜೀವನಕ್ಕೆ ಆಸರೆ ಆಗ್ತಾರೆ ಅಂತ ನೀವು ಇನ್ನೂ ದುರಾಸೆಯಲ್ಲಿ ಇದ್ರೆ ಅದನ್ನ ಇಂದಿನಿಂದಲೇ ಬಿಟ್ಬಿಡಿ. ಯಾರೂ ಬರಲ್ಲ, ನಿಮ್ಮ ಜೀವನಕ್ಕೆ ಯಾರೂ ಆಗಲ್ಲ. ಇಲ್ಲಿ ನೀವು ಹುಟ್ಟಿ ಬಂದಿದ್ದೀರಾ ಅಂದಮೇಲೆ ನೀವೇ ದುಡಿಬೇಕು, ನೀವೇ ತಿನ್ನಬೇಕು, ನೀವೇ ಸ್ನಾನ ಮಾಡ್ಕೋಬೇಕು, ನೀವೇ ಜೀವನ ನಡೆಸಬೇಕು, ನೀವೇ ಹೆತ್ತ ತಂದೆ ತಾಯಿಯನ್ನ ನೋಡ್ಕೋಬೇಕು, ನೀವು ಮಾಡಿರುವಂತಹ ಸಾಲವನ್ನ ನೀವೇ ತೀರಿಸ್ಬೇಕು. ಬಂದ ಅಡೆತಡೆಗಳು, ಕಷ್ಟಗಳು, ನೋವುಗಳು, ಸಂಕಷ್ಟಗಳು, ದುಃಖಗಳು ಎಲ್ಲವನ್ನೂ ನೀವೇ ಅನುಭವಿಸ್ಬೇಕು. ಆಗ ಮಾತ್ರ ನಿಮಗೆ ಸುಖದ ದಾರಿ ಕಾಣಿಸುತ್ತೆ. ಸುಖದ ದಾರಿಗೆ ಭಗವಂತ ಅನುವು ಮಾಡಿಕೊಡ್ತಾನೆ. ಅದು ಬಿಟ್ಟು ನಮಗೆ ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ನಮ್ಮ ಸಹಾಯಕ್ಕೆ ಅವ್ರು ನಿಲ್ತಾರೆ ಅಂತ ನೀವು ಆಸೆ ಪಡೋದನ್ನ ಮೊದಲು ನೆನೆಸ್ಬಿಡಿ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.